ಆಗುತ್ತೆ. ಹಾಗಾಗಿ
ಆ ಸ್ಟೇಜ್ ಅಂತ ಸ್ವಲ್ಪ ಇರಲಿ ಅಂತ ಹೇಳಿ ಸ್ವಲ್ಪ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿಸಿದ್ರು. ಹಾಗೆ
ಮೇಕ್ ಓವರ್ಕಲ್ಲಿ ರೆಡಿ ಮಾಡಿಸ್ಕೊಂಡಿದ್ದಂದರೆ ಜಸ್ಟ್ ಓನ್ಲಿ ಒಂದು ಲೈಫಲ್ಲಿ ಅಮೇಝಿಂಗ್ ಫ್ಯಾಕ್ಟ್ ಏನು ಅಂದರೆ, ನನ್ನ ಮಗಳನ್ನ ನನ್ನ ಹತ್ರ ರೆಡಿನೇ ಮಾಡಿಸ್ಕೊಂಡಿಲ್ಲ, ಅವಳೇ ರೆಡಿ ಆಗಿರೋದು. ಕಮ್ ಜ್ಯೂಸ್ ಕೊಡೋದಕ್ಕೆ ನನ್ನ ಮಗಳು ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ಲು. ಆಕೆ ಅನ್ನ, ಆ ಮಧ್ಯದಲ್ಲಿ ಬಿರಿಯಾನಿನೂ ಕೂಡ ಸಿಕ್ಕಿತ್ತು, ಇಲ್ಲ ಚಿಕನ್ ಫ್ರೈ ಕೂಡ ಸಿಕ್ಕಿತ್ತು. ಕೊಂಡು ನಮ್ಮ ತೇಜು ಒಳಗಡೆ ಕ್ಲೀನ್ ಮಾಡೋಣ ಅಂತ ಹೇಳಿ ಅವಳು ನೆಲ ಒರೆಸೋದಕ್ಕೆ ಅಂತ ಬಂದರೆ ಅವಳಿಗೆ ಅಲ್ಲಿ ನೆಲನೂ ಒರ್ಸೋಕೆ ಬಿಡ್ತಾ ಇಲ್ಲ, ಅಷ್ಟು ಟಾರ್ಚರ್ ಮಾಡ್ತಾರೆ ನೋಡಿ, ಡ್ಯಾನ್ಸ್ ಮಾಡೋ ಡ್ಯಾನ್ಸ್. ಅವತ್ತು ಈವ್ನಿಂಗು ಎಲ್ಲರೂ ಇದ್ರಲ್ವ, ಹಾಗಾಗಿ ಚುರುಮುರಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ವಿ.
ಅದಕ್ಕೆ ಇರ್ಸ್ಕೊಂಬಿಟ್ಟ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube blog. Last ಲಾಗಿಂದಾನೇ continue ಮಾಡ್ತಾ ಇದ್ದೀನಿ. ನಾವು ದೇವ್ರ ಕಾರ್ಯದ ದಿನ ಇನ್ನೇನು ಲಾಸ್ಟಿಗೆ ಅಂದರೆ ಹನ್ನೆರಡು ಗಂಟೆಗೆ ಮರಿ ಒಪ್ಸಿದ್ದೆಲ್ಲ ಆದಮೇಲೆ ಅದು ಮರಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದೆಲ್ಲ ಅವ್ರು ಮಾಡಿಕೊಂಡ್ರು, ಭಟ್ರು ಎಲ್ಲ ಭಟ್ರು ಕೆಲಸ ಮಾಡಿಕೊಂಡ್ರು. ದೇವರು ಮನೇಲಿದೆ ಅಂತ ಅಂದಮೇಲೆ ನಿದ್ದೆ ಅಂತೂ ಇಲ್ಲ, ಹಾಗೂ ಈಗ ಕೆಲಸ ಮಾಡ್ಕೊಂಡು ಕಾಲ ಹಾಕಿದ್ದಾಯಿತು. ಈಗ ಬೆಳಗ್ಗೆ ಬೆಳಗ್ಗೆನೆ ಇನ್ನೇನು ಬೀಗರೂಟ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ
ಆ ಸ್ಟೇಜ್ ಅಂತ ಸ್ವಲ್ಪ ಇರಲಿ ಅಂತ ಹೇಳಿ ಸ್ವಲ್ಪ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿಸಿದ್ರು.
ಹಾಗೆ ನಾನಂತೂ ಜಾಸ್ತಿ ಬೀಗರೂಟದಲ್ಲಿ ಓಡಾಟನೇ ಆಗಿತ್ತು, ಹಾಗಾಗಿ ಪೂರ್ತಿಯಾಗಿ ಕಂಪ್ಲೀಟಾಗಿ ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ನಾವೆಲ್ಲ ಹಾಗಾಗಿ ಐನೂರು ಹೇಗೆ ಹೇಳಿದ್ರು ಹಾಗೆ ನಾವು ಮಡ್ಲಕ್ಕಿ ಕಟ್ಟಿದ್ವಿ.
ಇಲ್ಲಿ ಐದು ಜನ ಇಲ್ಲ ಒಂಬತ್ತು ಜನ ಸೇರಿ ಮಡ್ಲಕ್ಕಿ ಕಟ್ಟೋದು ವಾಡಿಕೆ ಅಂತ.
ಹಾಗಾಗಿ ಜ್ಯೂಸ್ ಕೊಡೋದಕ್ಕೆ ನನ್ನ ಮಗಳು ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟಿದ್ಲು. ಆ ಕೆಲಸ ಪೂರ್ತಿ ಅವಳೇ ಮಾಡಿದ್ದು. Welcome juice prepare ಯಾರು ಮಾಡಿಕೊಟ್ರೋ ಗೊತ್ತಿಲ್ಲ, ಬಟ್ ಎಲ್ಲರಿಗೂ ಸರ್ವ್ ಮಾಡಿದ್ದೆಲ್ಲ ಅವಳೇನೆ.
ಹ್ಞೂ, ಈ ಕಡೆ ಕಬೋರ್ಡಲ್ಲಿತ್ತು, ಅಲ್ಲಿ ದೇವ್ರು ಕೂರಿಸ್ಬಿಟ್ಟಿದ್ದಾರೆ. ಟಿ ವಿ ಸ್ಟ್ಯಾಂಡ್ ಇತ್ತಲ್ಲ, ಕಬೋರ್ಡಲ್ಲಿತ್ತು, ದೇವ್ರು ಕೂರಿಸ್ಬಿಟ್ಟಿದ್ದಾರೆ. ಕುಮಾರ್ ಮಾಮನ್ ಕೇಳು, ಬೇರೆ ಕಡೆ ಎಲ್ಲಾದ್ರೂ ಇಟ್ಟಿರುತ್ತೆ. ನೋಡ್ಬಿಟ್ಟ ಈಗ ನೋಡ್ದ.
ಬಂದವರು ಹೋದವ್ರನ್ನ ಮಾತಾಡ್ಸೋದು, ಹಾಗೆ ಒಳಗಡೆ ಏನಾದರೂ ಕೊಡೋದು ಮಾಡೋದು, ಇದೆಲ್ಲ ಕೆಲಸ ಇದ್ದೇ ಇರುತ್ತಲ್ವ. ಹಾಗಾಗಿ ನನಗೆ ಜಾಸ್ತಿ ಕಂಪ್ಲೀಟಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಎಲ್ಲೆಲ್ಲಿ ಸಾಧ್ಯ ಆಯಿತೋ ಅಷ್ಟಷ್ಟೇ ಮಾಡ್ಕೊಳ್ಳೋಕ್ಕಾಗಿದ್ದು. ಹಾಗೆ ಮಾರ್ನಿಂಗಿಗೂ ಕೂಡ ತುಂಬಾ ಜನ ಇದ್ದರು ತಿಂಡಿಗೆ. ಅಂದರೆ ದೇವರಿಂದ ಬಂದಿರೋರಾಗಿರ್ಬೋದು, ನಮ್ಮ ನೆಂಟರಿಷ್ಟರು, ಹಾಗೆ ಊರವರು ಸ್ವಲ್ಪ ಜನ ಎಲ್ಲ ಅಲ್ಲಲ್ಲೇ ಇದ್ದಿದ್ದರಿಂದ ಎಲ್ಲರಿಗೂ ತಿಂಡಿನ ಭಟ್ರ ಕೈಲೇ ಮಾಡಿಸಿದ್ರು. ಚಿತ್ರಾನ್ನ ಉಪ್ಪಿಟ್ಟು ಮಾಡಿಸಿದ್ರು. ಆದರೆ ನಾನು ತಿಂಡಿನೇ ತಿನ್ನೋದಕ್ಕಾಗಲಿಲ್ಲ ಬೆಳಗ್ಗೆ ಎಲ್ಲ. ಕಣ್ಣು ಏನೋ ಇನ್ಫೆಕ್ಷನ್ ಥರ ಆಗ್ಬಿಟ್ಟಿತ್ತು, ನೈಟೆಲ್ಲ ನಿದ್ದೆ ಇರಲಿಲ್ವಲ್ಲ ಅದಕ್ಕಿರ್ಬೋದು, ಇಲ್ಲ ಒಂದು ವಾರದಿಂದ ಮದುವೆ ಆದಾಗ್ಲಿಂದನೂ ಸ್ಟ್ರೆಸ್ ಇದ್ದಿದ್ರಿಂದನೋ ಏನೋ ಗೊತ್ತಿಲ್ಲ, ಕಣ್ಣು ಸೈಡಲ್ಲಿ ರೆಟ್ಟಗಾಗ್ಬಿಟ್ಟಿತ್ತು. ಅದು ಸ್ವಲ್ಪ ಇರಿಟೇಷನ್ ಇದ್ದಿದ್ದರಿಂದ ನನಗೆ ಮೂಡ್ ಅಪ್ಸೆಟ್ ಆಗಿತ್ತು, ನನಗೆ ರೆಡಿ ಆಗೋಕ್ಕೂ ಆಗ್ತಿರ್ಲಿಲ್ಲ. ಹಾಗಾಗಿ ಹುಡುಗಿಗೆ ರೆಡಿ ಮಾಡೋದಕ್ಕೆ ಬಂದಿದ್ದರು ಒಬ್ಬರು ಮೇಕ್ ಓವರು, ಅವ್ರ ಹತ್ರನೇ ಸ್ವಲ್ಪ ರೆಡಿ ಮಾಡಿಸ್ಕೊಂಡಿದ್ದು. ಒಂದು ಏನಂದರೆ ನನ್ನ ಮಗ ಅಷ್ಟೊಂದು ಕಿರಿಕಿರಿ ಮಾಡಿಲ್ಲ. ಯಾರಾದರೂ ಜನ ಕಂಡುಬಿಟ್ರೆ ಸಾಕು, ಅವ್ನು ಯಾರ ಹತ್ರನೂ ಹೋಗಲ್ಲ ಯೂಶ್ವಲಿ. ಇವಾಗಲೂ ಕೂಡ ಹೋಗ್ತಾ ಇಲ್ಲ, ಅವ್ರ ಅಪ್ಪನ ಹತ್ರನೇ ಹೋಗ್ತಾ ಇಲ್ಲ, ನನ್ನನ್ನೇ ಕಚ್ಕೊಂಡು ನಿಂತ್ಬಿಡ್ತಾನೆ. ಆದರೆ ಅಳ್ಳಿಲ್ಲ ಅಷ್ಟೇ, ಅಷ್ಟು ಸಪೋರ್ಟಿವ್ ಆಗಿ ಅಷ್ಟೇ ಸಪೋರ್ಟಿವ್ ಆಗಿದ್ದ. ಇನ್ನು ಭಟ್ರಿಗೆ ನಾವು ತಿಂಡಿ ಕಾಫಿ ಎಲ್ಲನೂ ಅವ್ರಿಗೆ ಹೇಳಿದ್ದರಿಂದ ನಮಗೆ ಹೆಣ್ಮಕ್ಳಿಗೆ ಅಷ್ಟೊಂದೇನು ಕೆಲಸ ಇರಲಿಲ್ಲ. ಮೇಕ್ ಓವರ್ಕಲ್ಲಿ ರೆಡಿ ಮಾಡಿಸ್ಕೊಂಡಿದ್ದಂದರೆ ಜಸ್ಟ್ ಓನ್ಲಿ ಹೇರ್ ಸ್ಟೈಲು, ಇನ್ನು ಸ್ಯಾರಿ ಡ್ರಾಪಿಂಗ್ ಆಗಲಿ ಮೇಕಪ್ ಆಗಲಿ ನಾನೇ ಮಾಡಿಕೊಂಡೆ, ಸಿಂಪಲ್ಲಾಗಿರಲಿ ಅಂತ ಹೇಳಿ.
ಇನ್ನೊಂದು ಲೈಫಲ್ಲಿ ಅಮೇಝಿಂಗ್ ಫ್ಯಾಕ್ಟ್ ಏನು ಅಂದರೆ, ನನ್ನ ಮಗಳನ್ನ ನನ್ನ ಹತ್ರ ರೆಡಿನೇ ಮಾಡಿಸ್ಕೊಂಡಿಲ್ಲ, ಅವಳೇ ರೆಡಿಯಾಗಿರೋದು. ಅದೇ ನಂಗೆ ತುಂಬ ಖುಷಿಯಾಗಿತ್ತು. ಅಟ್ಲೀಸ್ಟ್ ಅವಳಾಗಳೇ ಅಷ್ಟಾದರೂ ರೆಡಿ ಆಗೋದು ಕಲ್ತಿದ್ದಾಳಲ್ಲ ಅಂತ ಹೇಳಿ.
ಸನ್ವಿ ಬಾ.
Welcome drinks ಕೊಟ್ಟು ಕೊಟ್ಟು ಅವಳಿಗೆ ಸಾಕಾಯ್ತು ಅನಿಸುತ್ತೆ. ಇವಾಗ ನೋಡಿದಾಗ ಸೈಡಲ್ಲಿಂದ ಹೋಗಿ ಐಸ್ ಕ್ರೀಮ್ ತೊಗೊಂಬಂದು ತಿಂತಾ ಇದ್ಲು.
ಎಷ್ಟು ದಿನ ಐಸ್ ಕ್ರೀಮು ಒಂದಿನ ಎಲ್ಲರಿಗೂ ತಂದ್ಕೊಟ್ಟ?
ಹಾಗಾಗಿ ಕರ್ದು ಮಾತಾಡಿಸ್ತಾ ಇದ್ದೀನಿ ನಾನು.
ತಂದ್ಕೊಟ್ಟಿಲ್ವಾ ನಿನ್ಗೆ?
ನಂಗೂ ತಂದ್ಕೊಟ್ಟಿದ್ಯಾ, ಅದಕ್ಕೆ ಕೇಳಿದ್ದೆ ಎಲ್ಲರಿಗೂ ತಂದ್ಕೊಟ್ಟ ಅಂತ.
ನಾನು ಯಾಕೋ.
ಇನ್ನು ಇನ್ನೇನು ಆಲೆ ಮಧ್ಯಾಹ್ನ ಆಗಿತ್ತು, ಊಟ ಊಟ ನಡೀತಾನೆ ಇತ್ತು. ಆದರೆ ದೇವ್ರೆತ್ತೋ ಸಮಯ ಆಗಿತ್ತು. ಎರಡು ಗಂಟೆಗೆಲ್ಲ ದೇವ್ರೆತ್ತಬೇಕು ಅಂತ ಹೇಳಿದ್ರು. ಅಮ್ಮನವರಿಗೆ ಮಡ್ಲಕ್ಕಿ ಕಟ್ಟೋದಿತ್ತು. ಅಂದರೆ ನಮಗೆಲ್ಲ ಅಷ್ಟಾಗಿ ಮಡ್ಲಕ್ಕಿನ ಅಮ್ಮನವರಿಗೆ ಹೇಗೆ ಕಟ್ಟೋದು ಅಂತ ಗೊತ್ತಿರಲ್ಲ. ಹಾಗಾಗಿ ಐನೂರು ಹೇಗೆಲ್ಲ ಹೇಳ್ಕೊಂಡು ಕೊಟ್ಟರು ಅದೇ ರೀತಿ ನಾವು ಮಡ್ಲಕ್ಕಿ ಕಟ್ಕೊಂಡ್ವಿ. ಇಲ್ಲಿ ಅವ್ರು ಹೇಳೋದು ಪ್ರಕಾರ ಒಂದು ಐದು ಜನ ಇಲ್ಲ ಒಂಬತ್ತು ಜನ ಮನೆಯವರು ಮಡ್ಲಕ್ಕಿ ಕಟ್ಟಬೇಕು ಅಂತ ಇರುತ್ತೆ. ಹಾಗಾಗಿ ನಾನು, ಅಮ್ಮ, ವಾಣಿ, ಅದಲ್ಲದೆ ನಮ್ಮ ಚಿನ್ನೂ ಕೂಡ ಇವಾಗ ಮನೆಗೆ ಸೇರಿರೋದ್ರಿಂದ ನಮ್ಮ ಚಿನ್ನು, ನಮ್ಮ ಚಿಕ್ಕಮ್ಮ ಒಬ್ಬರಿದ್ದರು. ಹಾಗಾಗಿ ನಾವು ಒಂದು ಐದು ಜನ ಆದ್ವಿ ಮಡ್ಲಕ್ಕಿ ಕಟ್ಟೋದಕ್ಕೆ. ಮನೆ ಹೆಣ್ಮಕ್ಳಿಗೆ ಹೇಗೆಲ್ಲ ನಾವು ಮಡ್ಲಕ್ಕಿ ಕಟ್ತೀವಿ ಅದೇ ರೀತಿಯೇ ಹಾಗೆ ಸೀರೆ, ಒಡವೆ ಏನಾದರೂ ಅಮ್ಮನವ್ರಿಗೆ ಕೊಡೋದಾದರೆ ನಾವು ಈ ಟೈಮ್ನಲ್ಲಿ ಮಡ್ಲಕ್ಕಿ ಜೊತೆ ಕಟ್ಟೋದಿರುತ್ತೆ. ಸೇಮ್ ನಾವು ಮ ಹೆಣ್ಮಕ್ಳಿಗೆ ಹೇಗೆಲ್ಲ ಮಡ್ಲಕ್ಕಿ ಕಟ್ತೀವಿ ನೋಡಿ, ಅದೇ ರೀತಿಯೇ ಅವರು ದೇವರಿಗೆ ಮಡ್ಲಕ್ಕಿ ಕಟ್ಸಿದ್ರು. ಇವರೇ ಮೊದಲು ಕಟ್ಟಬೇಕು ಅಂತ ಏನಿರಲ್ಲ ಅನ್ಕೊಂತೀನಿ. ಫಸ್ಟು ನಾನು ಕಟ್ಟಿದೆ, ಆಮೇಲೆ ಅಮ್ಮ ಕಟ್ಟಿದ್ರು, ಅಮ್ಮ ಆದಮೇಲೆ ವಾಣಿ, ಹಾಗೆ ನಮ್ಮ ಚಿನ್ನೂ ಕೂಡ ಇವಾಗ ಸೊಸೆ ಆಗಿರೋದ್ರಿಂದ ನಮ್ಮ ಚಿನ್ನು, ಹಾಗೆ ನಮ್ಮ ಚಿಕ್ಕಮ್ಮ ಎಲ್ಲರೂ ಸೇರಿ ಒಂದು ಐದು ಜನ ಆದ್ವಿ. ಹಾಗಾಗಿ ಐದು ಜನ ಮಡ್ಲಕ್ಕಿ ಕಟ್ಟಿದ್ದಾಯಿತು.
ಅದು ಹ್ಞೂ, ಕೊಂಡ ಎಲ್ಲ ಆಯಿತು.
ಮೊನ್ನೆನೇ ಕೊಂಡ ಕೊಂಡೆಲ್ಲ ಆಯ್ತಲ್ಲ.
ಜಾತ್ರೆಗೆಲ್ಲ ಬರ್ತೀವಲ್ಲ, ಜಾತ್ರೆಗೆ ಇವು ಅಲ್ಲಲ್ಲಿ ಬರ್ತವೆ.
ಹ್ಮ್.
ಬಂದಾಗ ನಮ್ಮ ಮನೆಯಲ್ಲೇ ಕೂತ್ಕೊಳ್ಳೋದು.
ಸರಿ ಸರಿ.
ಒಂದು ರಾಶಿ ಇಳಿಸ್ಬೇಕು.
ಪಾಪ ಇರೋವೆಲ್ಲ ಹಾಕ್ಬಿಟ್ಟಲ್ವಾ, ಜಾಸ್ತಿ ಹೊಗೆ ಆಗ್ಬಿಡ್ತದೆ. ಹೋಗಿ ಮಾಡ್ಲಾ? ಹೋಗಿ.
ಬೇಡ, ಒಂದ್ರಾಗ ಎಲ್ಲದಕ್ಕೂ ಕೊಡೋಣ ಬಿಡು, ಸಾಕು, ಒಂದೇ ಮಾಡಿ.
ಹ್ಮ್ ಹ್ಮ್.
ಪಾಪ ಯಾಕೆ ಹೇಳ್ತಾವನಕ್ಕ? ಬಂದೆ ಬಂದೆ.
ಬಂದ್ರ ಅಮ್ಮ ಇದು ಎತ್ಕೊಂಡ್ಲ, ಇನ್ನೇನು ಹಚ್ಚಲ್ವಲ್ಲ?
ಹಾಂ.
ಹಾಂ, ಎತ್ಕೊಂಡೋಗಯ್ಯ.
ಹಾಗೆ ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ ನಮ್ಮ ವಾಣಿನೂ ಕೊಡ್ತಾ ಇತ್ತು. ಇನ್ನೇನು ದೇವರೆತ್ತೋ ಸಮಯದಲ್ಲಿ ಎಲ್ಲರೂ ದೇವರಿಂದ ಹೋಗಿದ್ರಿಂದ ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಮತ್ತೆ ನಾನು ದೇವರಿಂದನೇ ಹೋಗಬೇಕಾಯ್ತು. ಊರೊಳಗಡೆ ಯಾರ್ಯಾರು ದೇವ್ರು ಕೂರಿಸ್ಕೊಂಡಿದ್ರು ಅಲ್ಲೆಲ್ಲ ಹೋಗಿ ಸ್ವಲ್ಪ ಹೊತ್ತು ಇದ್ದು ನಾನು ಬಂದೆ. ಹಾಗಾಗಿ ನನಗೋಸ್ಕರ ಯಾರೂ ಊಟಕ್ಕೆ ಕಾಯ್ದೇನೆ ಅವರೇ ಎಲ್ಲ ಕೂತ್ಕೊಂಡು ಊಟ ಮಾಡಿದ್ರು ಆಲ್ರೆಡಿ. ಆದರೆ ನಾನು ನಮ್ಮಣ್ಣ ಇಬ್ಬರು ಹೋಗಿದ್ರಿಂದ ಅವನೊಬ್ಬ ನನ್ನ ಜೊತೆ ಊಟ ಮಾಡೋದಕ್ಕೆ ಸಿಕ್ಕಿದ್ದ. ಕೊನೆಯದಾಗಿ ಕೊನೆ ಪಂಕ್ತಿಗೆ ನಾನು ನಮ್ಮಣ್ಣ ಇಬ್ಬರೇ ಕೂತಿದ್ದಿದ್ದು. ನಾ ಕೊನೆ ಪಂಕ್ತಿ ಅಂದರೆ ಕೇಳಬೇಕಾ, ಒಂದು ಇದ್ರೆ ಒಂದು ಇರತ್ತೆ, ಒಂದಿರಲ್ಲ. ಮೊಟ್ಟೆ ಇಡ್ಲಿ, ಬೋಟಿಗೊಜ್ಜು, ಸಾಂಬಾರು, ಮುದ್ದೆ ಇಷ್ಟೇ ಸಿಕ್ಕಿದ್ದು. ಲಾಸ್ಟಿಗೆ ಅನ್ನ, ಆ ಮಧ್ಯದಲ್ಲಿ ಬಿರಿಯಾನಿನೂ ಕೂಡ ಸಿಕ್ಕಿತ್ತು, ಇಲ್ಲ ಚಿಕನ್ ಫ್ರೈ ಕೂಡ ಸಿಕ್ಕಿತ್ತು. ಆದರೆ ಒಂದು ಮಿಸ್ ಆಗಿತ್ತು, ಫಿಶ್ ಕಬಾಬು ಎಲ್ಲ ಖಾಲಿಯಾಗಿತ್ತು. ಆದರೆ ನನ್ನ ತಮ್ಮ ಮಾತ್ರ ಮುಂದೆಡೆ ಪಂಕ್ತಿನಲ್ಲೇ ಕುತ್ಕೊಂಡು ತಿಂತಾ ಇದ್ನಲ್ವ, ಹಾಗಾಗಿ ಅವನು ತಿಂದಿರಲಿಲ್ಲ, ಅದನ್ನೇ ಇಸ್ಕೊಂಡು ನಾನು ತಿನ್ಕೊಂಡಿದ್ದಾಯಿತು. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಬಂದವರೆಲ್ಲ ಹೇಳ್ತಾಯಿದ್ರು ಊಟ ತುಂಬ ಚೆನ್ನಾಗಿದೆ ಅಂತ ಹೇಳಿ. ಇನ್ನು ಫೈನಲಿ ಇನ್ನು ಉಳಿದಿರೋದನ್ನೆಲ್ಲ ಎತ್ತಿಡೋದು ಇರುತ್ತಲ್ಲ ಪಾತ್ರೆ, ಆ ಪಾತ್ರೆಯಿಂದ ಈ ಪಾತ್ರೆಗೆ ಹಾಕು, ಆ ಪಾತ್ರೆಯಿಂದ ಈ ಪಾತ್ರೆಗೆ ಹಾಕು, ಎಲ್ಲ ಕ್ಲೀನ್ ಮಾಡಿ ಇನ್ನೇನು ಮಲಗೋ ಟೈಮಿಂಗ್ಸ್. ನಮಗಂತೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಹಿಂದಿನ ದಿನ ಅಂತೂ ಪೂರ್ತಿ ನಿದ್ದೆನೇ ಇಲ್ಲ. ಆದರೂ ಈ ಹುಡುಗರು ಇದ್ದಾರಲ್ಲ, ನಮ್ಮ ಯಶು, ಚಿನ್ನು, ಪ್ರಿಯಾ, ನಮ್ಮ ಹರ್ಷಿಣಿ, ಬಿಡೋದೇ ಇಲ್ಲ. ಅವ್ರಿಗೆ ಡ್ಯಾನ್ಸ್ ಮಾಡಲೇಬೇಕು. ನಮ್ಮನ್ನೂ ಸೇರಿಸ್ಕೊಂಡು ನಮ್ಮ ವೀಣಕ್ಕೂ ಕೂಡ ಬಿಡಲ್ಲ, ಎಲ್ಲರನ್ನೂ ಸೇರಿಸ್ಕೊಂಡು ಚೆನ್ನಾಗಿ ಡ್ಯಾನ್ಸ್ ಮಾಡಿಸಿ ಎಂಜಾಯ್ ಮಾಡಬೇಕು. ಅದರೊಳಗೂ ನಮ್ಮ ವೀಣನೂ ನಮ್ಮ ಜೊತೆ ಇನ್ವಾಲ್ವ್ ಆಗಿದ್ದು ನಮಗೆ ತುಂಬ ಖುಷಿ ಆಯಿತು. ಮತ್ತೆ ಹಿಂಗೆಲ್ಲ ಯಾವಾಗ ಸೇರ್ತೀವೋ, ಇಷ್ಟೆಲ್ಲ ಯಾವಾಗ ಎಂಜಾಯ್ ಮಾಡ್ತೀವೋ. ಯೂಶ್ವಲಿ ಹೇಳ್ಬೇಕು ಅಂತಂದರೆ ಟ್ರೂಲಿ ಇದು ನಮ್ಮೂರಲ್ಲಿ ಮಾತ್ರ ಸಾಧ್ಯ, ಅದು ಬಿಟ್ಟು ಇನ್ನೆಲ್ಲೂ ಈ ಥರ ಎಂಜಾಯ್ ಮಾಡೋದಕ್ಕಾಗಲ್ಲ. ಇನ್ನು ನೆಕ್ಸ್ಟ್ ಮಾರ್ನಿಂಗು ನಮ್ಮ ವಾಣಿರ ಅಕ್ಕ ವೀಣಾ ಮತ್ತು ಅವರಪ್ಪ ಅಮ್ಮ ಎಲ್ಲ ಊರಿಗೆ ಹೊರಟ್ರು. ಇನ್ನು ನಮ್ಮ ಹುಡುಗರು ಕೇಳಬೇಕಾ, ಕೆಲಸ ಮಾಡೋಕ್ಕೂ ಬಿಡ್ತಾ ಇಲ್ಲ, ಅಷ್ಟು ಟಾರ್ಚರ್ ಮಾಡ್ತಾವ್ರೆ. ನಾವು ಆಚೆದೆಲ್ಲ ತೊಳಿತಾ ಇದ್ರೆ ಅಲ್ಲೆಲ್ಲ ನೀರು ಎತ್ತಿ ನಮ್ಮನ್ನೆಲ್ಲ ನೆನೆಸ್ಬಿಟ್ರು. ಮೊದಲು ಯಾರು ಸ್ಟಾರ್ಟ್ ಮಾಡಿದ್ದು ಅಂತ ಅಂದರೆ ನಮ್ಮ ಪರ್ಮಿಷನ್ ಮಾಡ್ಕೊಂಡಿದ್ದೀವಲ್ಲ ನಮ್ಮ ಚಿನ್ನು ಕೀರ್ತನ, ಅವಳೇ ಫಸ್ಟ್ ಶುರು ಮಾಡಿದ್ದು. ಹಿಂಗೆ ಒಬ್ರಿಗೊಬ್ರು ಅವ್ರಿಗೆ ಹಾಕಿದ್ರು ಅಂತ ಇವರು, ಇವ್ರಿಗೆ ಹಾಕಿದ್ರು ಅಂತ ಅವರು ಬರೀ ಆಟ ಆಡಿಕೊಂಡೆ ಸಂಜೆ ನಾಲ್ಕು ಗಂಟೆ ಆಗೋಯ್ತು. ಓಕೆ, ನೆಂದಿರೋ ಬಟ್ಟೆನೆಲ್ಲ ಸ್ವಲ್ಪ ಒಣಗಿಸ್ಕೊಂಡು ಇನ್ನೇನು ಕೆಲವರು ಸ್ನಾನ ಮಾಡಿಕೊಂಡು ನಮ್ಮ ತೇಜು ಒಳಗಡೆ ಕ್ಲೀನ್ ಮಾಡೋಣ ಅಂತ ಹೇಳಿ ಅವಳು ನೆಲ ಒರೆಸೋದಕ್ಕೆ ಅಂತ ಬಂದರೆ ಅವಳಿಗೆ ಅಲ್ಲಿ ನೆಲನೂ ಒರ್ಸೋಕ್ಕೆ ಬಿಡ್ತಾ ಇಲ್ಲ. ಅಷ್ಟು ಟಾರ್ಚರ್ ಮಾಡ್ತಾರೆ ನೋಡಿ, ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತ ಹೇಳಿ. ಅವಳು ಡ್ಯಾನ್ಸ್ ಮಾಡ್ತಾಳೆ, ಅದು ನಮ್ಮಷ್ಟಿಲ್ಲ. ನಾವಂದರೆ ಯಾವಾಗಾದರೂ ಮ್ಯೂಸಿಕ್ ಹಾಕ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ರೆ ಚೆನ್ನಾಗಿ ಇನ್ವಾಲ್ವ್ ಆಗ್ತೀವಿ, ಅಷ್ಟಾಗಿ ಇನ್ವಾಲ್ವ್ ಆಗಲ್ಲ ಅವಳು. ಹಾಗಾಗಿ ಅವಳಿಗೆ ನೆಲನೂ ಒರ್ಸೋಕ್ಕೆ ಬಿಡದೆ ಎಲ್ಲ ರೇಗಿಸ್ತಾ ಇದ್ದಾರೆ ನೋಡಿ. ಮನೇಲಿ ತುಂಬ ಕೆಲಸ ಇದ್ದಾಗ ಈ ಥರ ಏನಾದರೂ ಆಡ್ತಾಯಿದ್ರೆ ಒಂದೊಂದು ಕಡೆ ಒಂದೊಂದು ಸರಿ ಅಂತೂ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಆದರೆ ಒಂದೊಂದು ಸರಿ ಅಷ್ಟೇ ಖುಷಿನೂ ಆಗುತ್ತೆ. ಇನ್ನು ಯಾವಾಗ ಎಂಜಾಯ್ ಮಾಡ್ತೀವಿ ಹೇಳಿ, ಇನ್ನು ಯಾವಾಗ ಈ ಮಕ್ಕಳೆಲ್ಲ ಸಿಗ್ತಾರೆ, ಇಷ್ಟೊಂದೆಲ್ಲ ನಾವು ಯಾವಾಗ ಎಂಜಾಯ್ ಮಾಡ್ತೀವಿ ಅನ್ಸ್ಬಿಡುತ್ತೆ. ಅವತ್ತು ಈವ್ನಿಂಗು ಎಲ್ಲರೂ ಇದ್ರಲ್ವ, ಹಾಗಾಗಿ ಚುರುಮುರಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ವಿ. ನಮ್ಮ ಮನೆ ಮುತ್ತುರತ್ನಗಳು ಮೂರಿದ್ದಾವೆ, ಅವನ್ನ ಕಟ್ಕೊಂಡು ನಾವೇನಾದರೂ ಮಾಡ್ತೀವಿ ಅಂದರೆ ಮನೆ ಹುಟ್ಟು ನೋಡ್ರಿ ಹೇಗಿದೆ. ಕಡಲೆಪುರಿ ಎಲ್ಲ ಮನೆ ತುಂಬ ಮಾಡಿಟ್ಟಿದ್ದಾರೆ.
ಇಲ್ಲಿ ನೋಡಿ ಮೇಡಮ್, ಅವಳು ಹೇಳಿದ್ಲಲ್ಲ ಅಪ್ಪಗ ಅದು ಚೆನ್ನಾಗಿ ಬಂತು.
ನಮ್ಮ ಕುಮಾರನ ಮದುವೆ ಅಂದರೆ ನಮ್ಮ ಅಣ್ಣನ ಮದುವೆನೂ ಹೀಗೆ ಮೆಮೊರಬಲ್ ಆಗಿತ್ತು. ಹಾಗೆ ನನ್ನ ತಮ್ಮನ ಮದುವೆನೂ ಅಷ್ಟೇ ಅಷ್ಟೇ ಎಂಜಾಯ್ ಮಾಡಿದ್ವಿ. ಇನ್ನೆಲ್ಲ ಮುಗಿಸ್ಕೊಂಡು ಮದುವೆ ಬೀಗರೂಟ ಎಲ್ಲ ಮುಗೀತು. ಈಗ ಮುಗಿಸ್ಕೊಂಡು ಎಲ್ಲರೂ ಅವ್ರ ಮನೆಗೆ ಹೋಗೋ ಟೈಮು, ಎಲ್ಲರೂ ಹೊರಟಿದ್ದಾರೆ. ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ? ಆ್ಯಕ್ಚುಲಿ ಇನ್ನೂ ಒಂದಿನ ಮುಂಚೆ ಹೋಗ್ಬೇಕಿತ್ತು ಎಲ್ಲರೂ. ಅವತ್ತು ಎಲ್ಲ ಕ್ಲೀನ್ ಮಾಡ್ತೀವಿ ಅಂತ ಮಾಡಬೇಕಾದ್ರೆ ಎಲ್ಲ ನೀರು ಹಾಕ್ಕೊಂಡು ಮೈ ಮೇಲೆ ಒಬ್ಬೊಬ್ರು ಒಬ್ಬೊಬ್ರು ನೀರು ಎರಚಾಡ್ಕೊಂಡು ಫುಲ್ಲು ಸಂಜೆವರೆಗೂ ಬಟ್ಟೆನೇ ಒಣಗಲಿಲ್ಲ. ಆಚೆ ಎಲ್ಲ ಚೆನ್ನಾಗಿ ನೆಂದು ಆಮೇಲೆ ಒಂದಷ್ಟು ಐಸ್ ಕ್ರೀಮ್ ತಿನ್ಕೊಂಡು ನೋಡಿ ಅಂಥ ಮೆಮೊರಬಲ್ ಪ್ರೀಶಿಯಸ್ ಮೂಮೆಂಟ್ಸ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲ್ಲ. ಏನೋ ಕೆಲಸ ಮಾಡ್ತಿರ್ತೀವಿ, ಆವಾಗ ಸಡನ್ನಾಗಿ ಸ್ಟಾರ್ಟ್ ಆಗಿಬಿಡುತ್ತೆ, ಅಂಥದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಅದೇ ಬೇಜಾರು. ಆದರೂ ಇನ್ನೊಂದು ಸರಿ ಯಾವುದಾದ್ರೂ ಈ ಥರನೇ ಟೈಮ್ ಸಿಗಲಿ ಅಂತಲೇ ನಾವು ವೆಯ್ಟ್ ಮಾಡ್ತಾ ಇರ್ತೀವಿ.
ಕೊಡವ, ಅದು ಅಳುತ್ತೆ ನಾನು ನೋಡಿದ್ರೆ.
ಯಾಕಂದರೆ ನಮ್ಗೆ ಇವರೆಲ್ಲರೂ ಇದ್ದಾಗ ಇರುವಂತಹ ಒಂದು ಮೂಮೆಂಟ್ ಎಲ್ಲೂ ಕ್ರಿಯೇಟ್ ಆಗಲ್ಲ ಅಂತ ಅನಿಸುತ್ತೆ. ಅವರು ಎಲ್ಲ ಹಾಗೆ ಹೇಳ್ತಿರ್ತಾರೆ, ಕಲ್ಮಠಕ್ಕೆ ಬಂದ್ರೇ ನಾವು ಇಷ್ಟೆಲ್ಲ ಎಂಜಾಯ್ ಮಾಡೋದು ಅಂತ ಹೇಳಿ.
ಅಲ್ಲ ಕಣ, ಅದು ಕರೆಂಟ್ ಅಲ್ಲಿ ನಮ್ ಚಿನ್ನು ಕಟ್ಟು ಬಿಡ್ತದೆ. ಹ್ಮ್ ಕಾಣಿಸ್ತದ? ಹ್ಮ್, ಇಟ್ಕೊಂಬಿಡು. ಇಲ್ಲ, ಒಂಚೂರು ಈ ತಡಿ, ಬಿಳೆ ಮುಳ್ಳು ಏನಂಗೈತಿ ಕಾಟ್ ಕಟ್ಟಿಸ್ಬೇಕು. ಬಾಯಿಗೆ ಏನಕ್ಕ ಏನ ಬಾಯಿ.
ಓ ಎಮೋಷ್ನಲ್, ಅದಕ್ಕೆ ಇರ್ಸ್ಕೊಂಬಿಟ್ಟ.
ಅಲ್ಲ, ನಾವೆಲ್ಲ ಹೇಳಿದ್ರೆ ಬಿಡಲ್ಲ ನೋಡು.
ನಮ್ಮ ಪ್ರಿಯನೂ ಹೊರಟ್ಬಿಟ್ಟಿದ್ಲು, ನಮ್ಮ ಚಿನ್ನು ತಂಗಿ ಅಲ್ವಾ, ಹಾಗಾಗಿ ಅವಳು ಸ್ವಲ್ಪ ಹತ್ತಿದ್ದಕ್ಕೆ ಅಷ್ಟಕ್ಕೆ ಕರ್ಗೋಗ್ಬಿಟ್ಟಿದ್ದಾಳೆ, ಇಸ್ಕೊಂಡ್ಲಲ್ಲ ಅಂತ ಹೇಳಿ ಆಡ್ಕೊತಾ ಇದ್ದೀವಿ.
ಬಾಯ್ ಬಾಯ್ ಎಲ್ರಿಗೂ ಬಾಯ್. ಅಭಿ, ಅವ್ರ ಮದ್ವೆಗೆ ಯಾವಾಗ ಬರೋದು? ರಿಸೆಪ್ಷನ್ಗ ಅಲ್ಲೇ ಇರೋದು. ಹ್ಮ್ ಬಾಯ್ ಬಾಯ್.
ಇನ್ನೊಂದು ಮದುವೆ ಅಂತ ಹೇಳಿದ್ನಲ್ಲ, ಆ ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.